ಹಲೋ ಪುಟಾಣಿಗಳ, ಇವತ್ತು ನಿಮಗೋಸ್ಕರ ಒಂದು ಕತೆ ಹೇಳೋಕೆ ಬಂದಿದ್ದೀನಿ. ಕತೆ ಹೆಸರು ಜಾಣ ಕಾಗೆ. ಒಂದು ಊರಲ್ಲಿ ಒಂದು ಕಾಗೆ ಇರುತ್ತೆ. ಆ ಕಾಗೆಗೆ ತುಂಬ ದಾಹ ಆಗುತ್ತೆ. ನೀರು ಕುಡಿಬೇಕು ಅಂದರೆ ಎಲ್ಲೂ ನೀರೇ ಸಿಗೋಲ್ಲ. ಹಾಗೆ ಸುಸ್ತಾಗಿ ಹಾರ್ಕೊಂಡು ಬಂದು ಹಾರ್ಕೊಂಡು ಬಂದು ಒಂದು ಕಡೆ ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ಅಲ್ಲೇ ದೂರದಲ್ಲಿ ಒಂದು ಸಣ್ಣ ಹೂಜಿ ನೋಡುತ್ತೆ. ಅದ್ರಲ್ಲಿ ನೀರಿರ್ಬೋದಾ ಅಂತ ಹೇಳಿ ಹೀಗೆ ಆಸೆಯಿಂದ ಬಗ್ಗಿ ನೋಡುತ್ತೆ. ಆದರೆ ನೀರು ಅರ್ಧ ಮಾತ್ರ ಇರುತ್ತೆ. ಹೇಗಪ್ಪ ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲೇ ದೂರದಲ್ಲಿ ಸಣ್ಣ ಸಣ್ಣ ಕಲ್ಲು ಕಾಣಿಸುತ್ತೆ. ಆ ಕಲ್ಲೆಲ್ಲ ತೊಗೊಂಡು ಬಂದು ತೊಗೊಂಡು ಬಂದು ಆ ಹೂಜಿ ಒಳಗೆ ಹಾಕತ್ತಾ ಹಾಗೆ ನೀರು ಮೇಲೆ ಬರುತ್ತೆ, ಹೊಟ್ಟೆ ತುಂಬ ಕುಡಿಯುತ್ತೆ, ಹುರ್ರ್ ಅಂತ ಹಾರೋಗ್ಬಿಡುತ್ತೆ. ಈ ಕಥೆನ ಹಾಡಿನ ಮೂಲಕ ಹಾಡೋದು ಹೇಗೆ ಅಂತ ಕಲಿಯೋಣವಾ? ಕಾಗೆಯೊಂದು ನೀರಿಗೆ ಹಾರಿ ಹಾರಿ ಬಂದಿತು, ಎಗರಿ ಎಗರಿ ನಿಂತಿತು, ಬಾಯಾರಿ ನಿಂತಿತು. ಸಣ್ಣದೊಂದು ಹೂಜಿಯಲ್ಲಿ ಹನಿಯ ನೀರು ಕಂಡಿತು, ಆಸೆಯಿಂದ ನೋಡಿತು, ನೀರು ಎಟುಕದಾಯಿತು. ಸಣ್ಣ ಸಣ್ಣ ಕಲ್ಲನ್ನು ತಂದು ತಂದು ತುಂಬಿತು, ಸಣ್ಣ ಸಣ್ಣ ಕಲ್ಲನ್ನು ತಂದು ತಂದು ತುಂಬಿತು. ನೀರು ಮೇಲೆ ಬಂದಿತು, ಹೊಟ್ಟೆ ತುಂಬ ಕುಡಿಯಿತು, ಪುರ್ರ್ ಎಂದು ಹಾರಿತು. ಚೆನ್ನಾಗಿತ್ತು ಅಲ್ವಾ? ನೀವು ಇದನ್ನೆಲ್ಲ ಕಲಿಬೇಕು. ಕತೆ ಹೆಸರು.